Everyone, welcome back to my channel. So ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ. ಹಂಗೆ ಇವತ್ತಿನ ವಿಡಿಯೋ ಏನು ಸ್ಪೆಷಲ್ ಅಪ್ಪ ಅಂತಂದ್ರೆ, ಇವತ್ತು ನಾನು ಮೀಶೋದೊಳಗೆ ಕೆಲವೊಂದು ಡ್ರೆಸ್ ಆರ್ಡರ್ ಮಾಡಿದ್ದೆ. ಸೊ ಅದು ಬಂದೈತಿ, ಹಾಗೆ ನಿಮಗೂ ತೋರಿಸಿದ್ರ ತಂದೇಳಿ. ಸೊ ಅದಕ್ಕೆ ಈ ವಿಡಿಯೋ ಮಾಡತ್ತೀನಿ. ಹಾಗಿದ್ರೆ ತಡ ಯಾಕೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಅಲ್ಲಿ ಮೀಶೋದಾಗ ಭಾಳ ಕೆಲವೊಂದು ಕ್ವಾಲಿಟಿನೂ ತುಂಬ ಚೆನ್ನಾಗಿರ್ತೈತಿ, ಹಾಗೆ ಪ್ರೈಸ್ ಕೂಡ ತುಂಬಾ ಕಡಿಮೆ ಇರ್ತೈತಿ. ಸೊ ಯಾವ ಥರ ನಾನು ಡ್ರೆಸ್ ಆರ್ಡರ್ ಮಾಡೇನಿ ಅಂತೇಳಿ ನಿಮಗೂ ತೋರಿಸ್ತೀನಿ. ಬನ್ನಿ ಹಾಗಿದ್ರೆ ತಡ ಯಾಕೆ? ಓಕೆ.
ಇದು ಕೂಡ ಕಾಟನ್ನು, ತುಂಬಾ ಕಂಫರ್ಟೇಬಲ್ ಐತಿ. ಹಾಗೆ ಸ್ಲೀವ್ಸ್ ಕೂಡ ಸಿಂಗಲ್ ಬೆಲ್ಟ್ ಇದೆ. ಇದ್ರ ಪ್ರೈಸ್ ಬಂದುಬಿಟ್ಟು 258. ನೀವು ಆರಾಮಾಗಿ ಇದನ್ನು ಪರ್ಚೇಸ್ ಮಾಡ್ಬೋದು, ತುಂಬಾ ಚೆನ್ನಾಗೈತಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಸೇಮ್ ಅದೇನೆ, ಬಟ್ ಕಲರ್ ಮಾತ್ರ ಬ್ಲ್ಯಾಕ್, ಸ್ವಲ್ಪ ಡಿಸೈನ್ ಕೂಡ ಚೇಂಜ್ ಐತಿ. ಇದು ಕೂಡ ಸ್ಲೀವ್ಸು ಸಿಂಗಲ್ ಬೆಲ್ಟ್ ಐತಿ. ಈ ಕುರ್ತಾನು ಕೂಡ ತುಂಬಾ ಕಂಫರ್ಟೇಬಲ್ ಐತಿ, ಕ್ವಾಲಿಟಿನೂ ತುಂಬಾ ಚೆನ್ನಾಗೈತಿ. ಸೊ ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು ಇಷ್ಟ ಆದರೆ. ಓಕೆ, ಈಗ ನೆಕ್ಸ್ಟು ಇದು ಬ್ಲ್ಯಾಕ್ ಕಲರ್ ಶರ್ಟು. ಇದು ಕೂಡ ತುಂಬಾ ಚೆನ್ನಾಗೈತಿ. ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಐತಿ. ಇದನ್ನು ನೀವು ಜೀನ್ಸ್ ಮೇಲದು ವೇರ್ ಮಾಡ್ಬೋದು. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 129 ಓನ್ಲಿ. ಇದನ್ನು ಕೂಡ ನೀವು ಆರಾಮಾಗಿ ಬೇಕಂದರೆ ಪರ್ಚೇಸ್ ಮಾಡ್ಬೋದು.
ಓಕೆ.
ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಒಂದು 3 ಟೀ ಶರ್ಟ್ ಆರ್ಡರ್ ಮಾಡಿದ್ದೆ. ಇವು ಕೂಡ ತುಂಬಾ ಚೆನ್ನಾಗೈತಿ. Line line, pink, yellow and black. ಇದ್ರ ಪ್ರೈಸ್ ಬಂದ್ಬಿಟ್ಟು 250. ಇದು ಕೂಡ ಕ್ವಾಲಿಟಿ ಚೆನ್ನಾಗೈತಿ, ಕಾಟನ್. ಮೂರು ಸೇಮ್ ಇದಾವು, ಬಟ್ ಕಲರ್ ಅಷ್ಟೇ ಚೇಂಜು. ಡೈಲಿ ವೇರ್ಗೆ ತಗೋಬೋದು.
ಓಕೆ, ಇದು ಕೂಡ ಸೇಮ್, ಕಲರ್ ಅಷ್ಟೇ ಚೇಂಜ್.
ನೆಕ್ಸ್ಟ್ ಬಂದ್ಬಿಟ್ಟು ಎರಡು ಬ್ಲೌಸ್ ಆರ್ಡರ್ ಮಾಡಿದ್ದೆ. ಇದು ಸ್ವಲ್ಪ ಸಿಲ್ಕ್ ಒಳಗೆ ಬರ್ತೈತಿ, ಯಾವಾಗಾದರೂ ಯೂಸ್ ಮಾಡೋಕೆ ಓಕೆ. ಒಂದು ರೆಡ್, ಒಂದು ಬ್ಲ್ಯಾಕ್. ಸ್ಲೀವ್ಲೆಸ್ಸು, ಇದು ಸ್ಲೀವ್ಸ್ ಇಲ್ಲ. ಇದ್ರ ಪ್ರೈಸ್ ಬಂದ್ಬಿಟ್ಟು 227. ಇದನ್ನು ಕೂಡ ನೀವು ಬೇಕಂದರೆ ಪರ್ಚೇಸ್ ಮಾಡ್ಬೋದು. ಸೊ ಇದ್ರೊಳಗೆ ನಿಮಗೆ ಯಾವುದಾದ್ರೂ ಡ್ರೆಸ್ ಬೇಕಂದ್ರೆ ನೀವು ಇದ್ರೊಳಗೆ ಫೋಟೋ ಹಾಕಿರ್ತೇನಲ್ಲ, ಸೊ ಅದ್ರದ್ದು ಸ್ಕ್ರೀನ್ಶಾಟ್ ತಗೊಳ್ಳಿ. ತಗೊಂಡು Meesho app ಡೌನ್ಲೋಡ್ ಮಾಡಿಕೊಂಡ್ರೆ ಮೀಶೋದಲ್ಲಿ ಗ್ಯಾಲರಿ ಸರ್ಚ್ ಅಂತ ಇರ್ತೈತಿ. ಸೊ ಅದರೊಳಗೆ ಈ ಫೋಟೋ ಹಾಕಿದರೆ ನಿಮಗೆ ಅದೇ ಡ್ರೆಸ್ಸು ಸಿಗ್ತೈತಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ತರಿಸ್ಕೊಂಡಿರುವಂಥ ಡ್ರೆಸ್ಸನ್ನು ಯಾವ ರೀತಿ ಅದು ಅಂತೇಳಿ. ಹಾಗೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗೈತಿ. ಕೆಲವೊಂದು ಅಷ್ಟೊಂದು ಸರಿ ಇರಲ್ಲ ಕ್ವಾಲಿಟಿ, ಕೆಲವೊಂದು ತುಂಬಾ ಚೆನ್ನಾಗಿ ಬರ್ತೈತಿ. ಸೊ ಇದು ನಾನು ವೇರ್ ಮಾಡಿಲ್ಲ, ಇದಂತೂ ಸಿಕ್ಕಾಪಟ್ಟೆ ಕಂಫರ್ಟೇಬಲ್ ಐತಿ, ಕಾಟನ್ನು ಕೂಡ. ಆ್ಯಂಡ್ ನಾ ತರಿಸಿರುವಂಥ ಆಲ್ಮೋಸ್ಟ್ ಎಲ್ಲ ಟೀ ಶರ್ಟ್ ಆಯಿತು, ಡ್ರೆಸ್ ಆಯಿತು, ಕ್ವಾಲಿಟಿನೂ ತುಂಬ ಚೆನ್ನಾಗೈತಿ. ಸೊ ನಿಮಗೆ ಬೇಕಂದರೆ ಪ್ರೈಸ್ ಕೂಡ ಹೇಳಿ ನಾನು, ಹಾಗೆ ಲಿಂಕನ್ನು ಕೂಡ ನಾನು ಮೆನ್ಷನ್ ಮಾಡ್ತೀನಿ. ನಿಮಗೆ ಬೇಕಂದರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲನ್ನು ಇನ್ನೂ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಇದೇ ಥರ ವಿಡಿಯೋ ಒಂದೇ ಸಿಗ್ತೀನಿ. Bye, see you next video.